ನಮಸ್ಕಾರ ವೀಕ್ಷಕರೇ, Fox twenty four live ವಾಹಿನಿಯ ನೇರ ಪ್ರಸಾರಕ್ಕೆ ಸ್ವಾಗತ. ಇದು ವಿಶಿಷ್ಟವಾದ ವಿನೂತನವಾದ ಕಾರ್ಯಕ್ರಮ ಮಧೂರು ಬ್ರಹ್ಮಕಲಶ ವಿಶೇಷ. ನಾವಿಲ್ಲಿ ಬಂದು ನಿಂತಿರುವಂಥದ್ದು ಅನ್ನಬ್ರಹ್ಮನ ಆವಾಸ ಸ್ಥಾನದಲ್ಲಿ. ಮಧೂರು ಬ್ರಹ್ಮಕಲಶ ಮೂಡಪ್ಪ ಸೇವೆ ತತ್ಸಂಬಂಧಿ ಚಟುವಟಿಕೆಗಳೇ ಪ್ರಧಾನ ಕಾರಣಕರ್ತವಾಗಿರುವಂತಹ ಅನ್ನಪ್ರಸಾದವನ್ನು ವಿತರಿಸುವಂತಹ ಪಾಕಶಾಲೆಯಲ್ಲಿ ನಾವಿಲ್ಲಿದ್ದೇವೆ. ಇದು ಅನ್ನಪೂರ್ಣ ಭೋಜನ ಶಾಲೆ. ಇಲ್ಲಿ ದಿನಕ್ಕೆ ಸರಿಸುಮಾರು ಐವತ್ತು ಸಾವಿರ ಮಂದಿಗೆ ದಿನವೊಂದಕ್ಕೆ ಆಹಾರದ ಪೂರೈಕೆಯ ವ್ಯವಸ್ಥೆ ನಡೆಯುತ್ತದೆ. ಅದು ಕೆಲವೊಮ್ಮೆ ಎಪ್ಪತ್ತೈದು ಸಾವಿರ ಆದದ್ದುಂಟು, ಒಂದು ಲಕ್ಷ ದಾಟಿದ್ದೂ ಉಂಟು. ಆದರೆ ಇಲ್ಲಿನ ಪಾಕ ಪ್ರವೀಣರು ಚಾಚೂ ತಪ್ಪದೆ ತಮ್ಮ ಕರ್ತವ್ಯವನ್ನು ಮಾಡುತ್ತಾ ಒಂದಿರಿತು ಉದಾಸೀನ ಇಲ್ಲದೆ ನಡೆಸುತ್ತಿರುವಂತಹ ಬಹಳ ಆರೋಗ್ಯಪೂರ್ಣವಾದಂತಹ ರುಚಿಕರವಾದಂತಹ ಭೋಜನದ ವ್ಯವಸ್ಥೆಯನ್ನು ಒದಗಿಸುವಲ್ಲಿ ಬೊಡ್ಡಜ್ಜನ ಸೇವೆ ಎನ್ನುವ ಕಾರಣಕ್ಕಾಗಿ ಬಹಳ ಮುತುವರ್ಜಿಯಿಂದ ಇಲ್ಲಿ ತಮ್ಮ ಕಾಯಕವನ್ನು ಮಾಡ್ತಾ ಇದ್ದಾರೆ. ಸಹೃದಯರೇ, ಅನ್ನಪೂರ್ಣ ಭೋಜನ ಶಾಲೆ ಎನ್ನುವಂಥದ್ದು ಸಹಸ್ರಾರು ಮಂದಿಯ ಹಸಿವನ್ನು ಬಾಯಾರಿಕೆಯನ್ನು ನೀಗಿಸಿದಂತಹ ಒಂದು ಶುದ್ಧವಾದಂತಹ ತಾಣ. ಅದಕ್ಕೆ ನೇತೃತ್ವವನ್ನು ವಹಿಸುವವರು ಬೇಳ ನರಸಿಂಹಣ್ಣ ಅಂದೇ ಪ್ರಸಿದ್ಧರಾಗಿರುವಂತಹ ಬೇಳ ನರಸಿಂಹ ಅಡಿಗಳು. ಪಾಕ ಪ್ರಾವೀಣ್ಯದಲ್ಲಿ ಅನೇಕ ವರ್ಷಗಳ ಅನುಭವ ಇದ್ದಂತಹ ಅವರು ಬೊಡ್ಡಜ್ಜನ ಸೇವೆಗೆ ಕಳೆದ ಒಂದು ವಾರದಿಂದ ಅವಿರತವಾಗಿ ದುಡಿಯುತ್ತಾ ಇದ್ದಾರೆ. ಜೊತೆಗೆ ಒಂದೇ ಒಂದು ದಿನ ರುಚಿಕರವಲ್ಲದ ಆರೋಗ್ಯಪೂರ್ಣವಲ್ಲದ ಆಹಾರವನ್ನು ಅವರು ತಯಾರಿಸಲಿಲ್ಲ ಎನ್ನುವಂಥದ್ದು ವಿಶೇಷ. ಇನ್ನು ಒಂದು ವಾರ ಮತ್ತೆ ಇದೆ ಎನ್ನುವಾಗ ಅವರ ಜವಾಬ್ದಾರಿಕೆ ಎನ್ನುವಂಥದ್ದು ಬಹಳ ದೊಡ್ಡದು. ಜೊತೆಗೆ ಬೊಡ್ಡಜ್ಜನ ಸೇವೆ ಎನ್ನುವ ತತ್ವಕ್ಕೆ ಕಟಿಬದ್ಧರಾಗಿ ನೂರಾರು ಮಂದಿ ಕಾರ್ಯಕರ್ತರು ಇಲ್ಲಿಗೆ ಬರುವಾಗ ಅವರನ್ನು ವಿಶ್ವಾಸದಲ್ಲಿ ಕೈಗೆ ತಕ್ಕೊಂಡು ಅವರಿಂದ ಶುದ್ಧವಾದಂತಹ ಕೆಲಸವನ್ನು ಮಾಡಿಸುವಲ್ಲಿ ಅವರ ನಾಯಕತ್ವ ಎನ್ನುವಂಥದ್ದು ಬಹಳ ದೊಡ್ಡ ಕೆಲಸವನ್ನು ಮಾಡಿದೆ. ಈ ಸಂದರ್ಭದಲ್ಲಿ ಬನ್ನಿ ಅವರನ್ನು ಮಾತನಾಡಿಸೋಣ. ಹೇಗೆ ಕಾಣ್ತೀರಿ ಈ ಸಂದರ್ಭವನ್ನು ಅಂತ ಒಟ್ಟಿನ?
ಇದು ಸಾಧಾರಣ ಭಕ್ತಾದಿಗಳಿಗೆ ಕಾಣಬೇಕಾದಂತಹ ವ್ಯವಸ್ಥೆಯ ಒಂದು ಮಧೂರಿನ ಬ್ರಹ್ಮಕಲಶದ ವ್ಯವಸ್ಥೆ. ಇಲ್ಲಿ ಬರುವಂತಹ ಭಕ್ತಾದಿಗಳು ಎಲ್ಲರೂ ಇಲ್ಲಿ ಪಾತ್ರರಾಗುವಂತಹ ವ್ಯವಸ್ಥೆ ಇದೆ. ಪ್ರಸಾದವನ್ನು ಸ್ವೀಕರಿಸಿ ಹೋಗ್ತಾರೆ. ಬೆಳಗಿನ ಪ್ರಸಾದವನ್ನು ತಗೊಂಡು ಹೋಗುವವರಿದ್ದಾರೆ. ಮಧ್ಯಾಹ್ನ ನಿಂತು ಮಧ್ಯಾಹ್ನ ನಂತರ ಬಂದು ರಾತ್ರಿವರೆಗೆ ಸಾಮಾನ್ಯವಾಗಿ ದಿವಸಕ್ಕೆ ಸಾಧಾರಣ ಎಂಬತ್ತು ಸಾವಿರದವರೆಗೆ ಬಂದು ಹೋಗುವವರು ಇರ್ತಾರೆ ಭಕ್ತಾದಿಗಳು. ಎಲ್ಲ ಭಕ್ತರು ನಮ್ಮೊಂದಿಗೆ ಬೇಕಾದ ಹಾಗೆ ಸಹಕರಿಸ್ತಾರೆ. ಮತ್ತು ಇಲ್ಲಿಯ ವಾಲಂಟಿಯರು ಎಲ್ಲ ನಮ್ಮ ಬಂಧುಗಳಂತೆ ಸಹಕರಿಸಿಕೊಂಡು ಮುಂದೆಯೂ ಅವರ ಪ್ರಯತ್ನದಿಂದ ನಾವು ಈ ನೆಲೆಗೆ ಮುಟ್ಟಿದ್ದೇವೆ. ನನ್ನ ಪ್ರಯತ್ನ ಏನೂ ಇಲ್ಲ, ಎಲ್ಲ ದೈವ ನಿರ್ಣಯದಿಂದ ಮುಂದುವರಿತಾ ಇದೆ.
ಬಹಳ ದೊಡ್ಡ ಮಾತು. ಜೊತೆಗೆ ದಿನವೊಂದಕ್ಕೆ ನಾವು ತಿಳಿದ ಪ್ರಕಾರ ಸರಿಸುಮಾರು ಐವತ್ತು ಸಾವಿರ ಮಂದಿಗಿರುವ ಅಲ್ವಾ, ಐವತ್ತು ಸಾವಿರ ಮಂದಿಗಿರುವ ಪಾಕ ಇಲ್ಲಿ ಸಿದ್ಧವಾಗ್ತದೆ. ಕೆಲವೊಮ್ಮೆ ಅದು ಎಪ್ಪತ್ತೈದಕ್ಕೂ ಮೀರಿದ್ದುಂಟು, ಕೆಲವೊಮ್ಮೆ ಒಂದು ಲಕ್ಷಕ್ಕೂ ಮೀರಿದ್ದು ತಮ್ಮ ಅನುಭವದಲ್ಲಿ ಉಂಟು ಎನ್ನುವಾಗ ಹೇಗೆ ನಿಭಾಯಿಸ್ತೀರಿ ಇದನ್ನು ಅಂತ?
ಸಾಧಾರಣವಾಗಿ ವಾಲಂಟಿಯರ್ ಸಹಾಯದಿಂದ ಇದು ಆಗುವಂತಹದ್ದು ಮತ್ತು ಭಕ್ತಾದಿಗಳ ಸಹಕಾರ. ಅದು ಅಲ್ಲದೆ ನಮ್ಮ ಜೊತೆಗಿರುವವರು ತುಂಬ ಸಹಕಾರದಿಂದ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ವಿಶ್ರಾಂತಿಯನ್ನು ಕೊಡುವಂಥ ಸಮಯದಲ್ಲಿ ವಿಶ್ರಾಂತಿಯನ್ನು ಕೊಟ್ಟು, ಬಾಕಿದ್ದ ಸಮಯದಲ್ಲಿ ಅವರನ್ನು ಹುರಿದುಂಬಿಸಿ ನಾವು ಭಕ್ತಾದಿಗಳನ್ನು ಮೆಚ್ಚಿಸಬೇಕಾದ ನಮ್ಮ ಕರ್ತವ್ಯ. ಹಾಗೆ ಬೆಳಿಗ್ಗೆ ಹತ್ತು ಮೂವತ್ತು ಸಾವಿರ ಜನರ ಅಷ್ಟು ಅಷ್ಟು ಭಕ್ತಾದಿಗಳು ಬೆಳಿಗ್ಗಿನ ಕಾಫಿಯನ್ನು ಕುಡಿದು ಹೋಗ್ತಾರೆ. ಹಾಗೆ ಮಧ್ಯಾಹ್ನದ ಭೋಜನವು ವ್ಯವಸ್ಥಿತವಾಗಿ ನಡೀತಾ ಉಂಟು. ಸಾಲದೇ ಇದ್ದಲ್ಲಿ ವಾಪಸ್ಸು ಬೇಯಿಸಿ ಕೊಡಲಾಗ್ತದೆ. ಹಾಗೆ ಎಷ್ಟು ಬೇಕೋ ಅಷ್ಟೇ ಬೇಯಿಸುವುದು,
ಹಾಳು ಮಾಡುವುದಕ್ಕಿಲ್ಲ,
ಇಲ್ಲ ಹಾಳಾಗಬಾರದು.
ಹಾಳಾಗಿ. ಈಗ ವಿಶೇಷವಾಗಿ ಒಂದು ಮಾತು ಕೇಳಬಹುದಾದ್ರೆ, ಈಗ ಇವತ್ತು ಅತ್ಯಾಧುನಿಕವಾದಂತಹ ಕಾಲಮಾನ, ಎಲ್ಲದಕ್ಕೂ ಮೆಷಿನರಿಗಳಿದ್ದಾವೆ, ಸಾಂಬಾರು ತಯಾರಿಸುವುದಕ್ಕೂ ಯಂತ್ರಗಳಿದ್ದಾವೆ, ಒಲೆಗಳಿಗೂ ಬೇಕಾದಂತಹ ಗ್ಯಾಸು ಇತ್ಯಾದಿ ವ್ಯವಸ್ಥೆ. ಆದರೆ ಮಧೂರು ಬ್ರಹ್ಮಕಲಶದ ವಿಶೇಷತೆ ಅಂತಂದ್ರೆ ಸಾಂಪ್ರದಾಯಿಕವಾದ ಒಲೆಗಳು, ಸಾಂಪ್ರದಾಯಿಕವಾದ ಪಾತ್ರ ಪ್ರಗಡೆಗಳು, ಸಾಂಪ್ರದಾಯಿಕವಾದ ಪಾಕಶೈಲಿ ಎಲ್ಲವನ್ನು ನೋಡಿದಾಗ ಉಳಿದ ಕಡೆಗಳಿಗೂ ಇಲ್ಲಿಗೂ ತುಂಬಾ ವ್ಯತ್ಯಾಸ ಕಾಣ್ತದೆ. ತಾವು ಇದನ್ನು ಹೇಗೆ ಕಾಣ್ತೀರಿ ಅಂತ?
ಅಂದರೆ ಉಗಿಯಲ್ಲಿ ಆಗುವಂಥ ವ್ಯವಸ್ಥೆಯೇ ಬೇರೆ, ಶಾಖದಲ್ಲಿ ಆಗುವಂಥ ವ್ಯವಸ್ಥೆಯೇ ಬೇರೆ, ಅದರ ರುಚಿಯೇ ವ್ಯತ್ಯಾಸ ಇರ್ತದೆ. ಈ ಶಾಖದಲ್ಲಿ ಆದಂತಹ ಒಲೆಗಳ ರುಚಿಯೇ ಬೇರೆ ಇರ್ತದೆ.
ಹಾಗಾಗಿ ಈಗ ಇಲ್ಲಿ ತಯಾರಿಸುವಂತಹ ಒಂದೊಂದು ಪಾಕ್ ಒಂದೊಂದು ಪಾಕವೂ ಇರ್ಬೋದು, ಒಂದೊಂದು ಖಾದ್ಯವೂ ಇರ್ಬೋದು, ಅದು ಪೂರ್ತಿ ಆರೋಗ್ಯಪೂರ್ಣವಾಗಿರಬೇಕು, ಅದು ಶುಚಿಯಾಗಿರಬೇಕು, ರುಚಿಯಾಗಿರಬೇಕು ಎನ್ನುವುದನ್ನು ಇವತ್ತು ಆರೋಗ್ಯ ಸಂಸ್ಥೆ ಕೂಡ, ಆರೋಗ್ಯ ಇಲಾಖೆ ಕೂಡ ತಿಳಿಸ್ತದೆ. ಯಾಕೆಂತಂದ್ರೆ ಇವತ್ತು ಎಲ್ಲದಕ್ಕೂ ಕಟ್ಟುನಿಟ್ಟು ಉಂಟು. ಆದ್ರೆ ಬ್ರಾಹ್ಮಣ ವರ್ಗದಲ್ಲಿ ವಿಶೇಷವಾಗಿ ಪಾಕ ಪ್ರವೀಣರು ಆರಂಭದಿಂದಲೂ ಮಾಡಿಕೊಂಡು ಬಂದ ಯಾವ ಸೇವೆ ಇದೆಯೋ ಅದು ಇವತ್ತಿಗೂ ಅದೇ ಗುಣಮಟ್ಟವನ್ನು ಕಾಯ್ದುಕೊಂಡಿದೆ ಅಂತ. ಯಾರು ಕಟ್ಟುನಿಟ್ಟು ಮಾಡಿದ್ರು ಮಾಡದೇ ಇದ್ರು ನಾವು ಮಾಡುವಂತಹ ಸೇವೆ ಶುದ್ಧವಾದ್ದು, ರುಚಿಕರವಾದ್ದು ಎನ್ನುವ ವಿಶ್ವಾಸವೇ ಇಲ್ಲಿ ಪ್ರಧಾನವಾದ್ದು ಎನ್ನುವಾಗ ಆ ಪರಂಪರೆಯಲ್ಲಿ ಬಂದವರು ತಾವು. ಈಗ ಅಡಿಗರು ಅಂತ ನಾವು ಕರೆಯುವಲ್ಲಿ ಅಡುಗೆ ಎನ್ನುವುದು ಪ್ರಧಾನವಾಗಿ ಒಂದು ಹಂತದಲ್ಲಿ ನಿಲ್ತದೆ ಎನ್ನುವಾಗ ತಾವು ಆ ಮಟ್ಟದಲ್ಲಿ ಹೇಗೆ ಕಾಣ್ತೇವೆ ಶುಚಿ ಮತ್ತು ರುಚಿಯ ವಿಷಯದಲ್ಲಿ?
ನಮ್ಮ ವ್ಯವಸ್ಥೆ ಏನು ಅಂತ ಹೇಳಿದರೆ, ಅಡಿಗರು ಅಂದರೆ ಅಡಿಗೆಯವರು ಮಾತ್ರವಲ್ಲ, ಪೂಜೆಯವರು ಹೌದು.
ಅಲ್ಲ, ಪೂಜೆಯವರಿದ್ದಾರೆ ಅಲ್ಲ, ಆದ್ರೆ ಆ ಹೆಸರು ಬರುವಲ್ಲಿ ಅಡುಗೆ ಎನ್ನುವುದು, ಪಾಕ ಪ್ರಾವೀಣ್ಯ ಎನ್ನುವುದು ಪ್ರಧಾನವಾಗಿ ನಿಲ್ತದೆ ಅಂತ ಬ್ರಾಹ್ಮಣ ವರ್ಗದಲ್ಲಿ.
ಹೌದು ಹ್ಮ್ ಹೌದು, ನಾವು ಮೂಲತಃ ಅನಂತಪುರ ದೇವಸ್ಥಾನಕ್ಕೆ ಪೂಜೆಗೆ ಬೇಕಾಗಿಯೇ ಬಂದವರು.
ಸರಿ,
ಅಲ್ಲಿಂದ ಕಾರಣಾಂತರಗಳಿಂದ ಬೇಳಕ್ಕೆ ಬಂದು ಬೇಳದಲ್ಲಿ ನಾವು ನಾಲ್ಕೈದು ಮನೆ ಆಗುವಾಗ ಪೂಜೆಯ ವ್ಯವಸ್ಥೆಯು ಕಡಿಮೆ ಇರುವಾಗ ಒಬ್ಬೊಬ್ಬರು ಒಂದೊಂದು ವ್ಯವಸ್ಥೆಯ ಜೀವನೋಪಾಯವನ್ನು ಹುಡುಕಿಕೊಂಡು ಅಡಿಗೆಯ.
ಅದರಲ್ಲಿಯೂ ವಿಶೇಷವಾಗಿ ಬ್ರಾಹ್ಮಣ ವರ್ಗಕ್ಕೆ ಒಂದು ಪೂಜಾ ವಿಧಾನ, ಇಲ್ಲದಿದ್ರೆ ಪಾಕವಿಧಾನ, ಇದೆರಡೂ ಪ್ರಧಾನವಾಗಿ ಸಿಕ್ಕುವಂಥದ್ದು ಎನ್ನುವಾಗ ಎರಡೂ ಉಭಯ ಕಡೆಗಳಲ್ಲಿ ತಮ್ಮ ವಂಶ, ತಮ್ಮ ಪರಂಪರೆ ಎನ್ನುವಂಥದ್ದು ನೆಲೆಗೊಂಡು ಬಂದಿದೆ. ಹಾಗಾಗಿ ರುಚಿ ಮತ್ತು ಶುಚಿ ಈ ಎರಡನ್ನೂ ಕಾಯ್ದುಕೊಂಡು ಬರುವ ಬಗ್ಗೆ, ಅದರ ಬಗ್ಗೆ ಸ್ವಲ್ಪ ಹೇಳಿ.
ರುಚಿ ಶುಚಿ ಅಂದರೆ ನಮ್ಮ ಮನಸ್ಸು ಎಷ್ಟು ಶುದ್ಧವಾಗಿ ಉಂಟು ಅಷ್ಟು ರುಚಿಯಾಗಿ ಬರ್ತದೆ. ಶುಚಿ ನಾವು ಮನಸ್ಸಿನಲ್ಲಿ ಇಟ್ಟುಕೊಂಡಂತಹ ಸ್ವಯಂ ಸೇವಕರನ್ನು ಹುರಿದುಂಬಿಸುವುದೇ ಶುಚಿ. ಏ ಅದು ಅಲ್ಲದೆ ನಾವು ವಾಲಂಟಿಯರ್ಗಳನ್ನಾಗಲಿ ಭಕ್ತಾದಿಗಳನ್ನಾಗಲಿ ಜೋರು ಮಾಡೋದ ಇದು ಮಾಡೋದ ಮಾಡಬಾರದು. ಮಾಡದೇ ಇರುವಾಗ ಅವರು ಅವರಷ್ಟಕ್ಕೆ ರಕ್ಷಣೆ ಮಾಡಿಕೊಂಡು ಶುಚಿಯಾಗಿ ಇರ್ತಾರೆ. ಅದುವೇ ನಮ್ಮ ಶುಚಿ.
ಸಹೃದಯರೇ, ಇಲ್ಲಿ ನಾವು ನೋಡಿದ್ದೇವೆ ತುಂಬಾ ಅನುಭವಿ, ತುಂಬಾ ಪಕ್ವವುಳ್ಳಂತಹ ವ್ಯಕ್ತಿತ್ವದ ಬೇಳ ನರಸಿಂಹಾಡಿಗಳು ಎಷ್ಟು ದೊಡ್ಡ ಕಾಯಕವನ್ನು ಮಾಡ್ತಾರೆ ಅಂತಂದ್ರೆ ಅವರನ್ನು ಎಷ್ಟು ಶ್ಲಾಘಿಸಿದರೂ ಸಾಲದು. ಒಂದು ದಿನವೂ ವಿಶ್ರಾಂತಿ ಇಲ್ಲ, ಒಂದು ದಿನವೂ ಸರಿಯಾಗಿ ನಿದ್ದೆ ಮಾಡಿದ್ದಿಲ್ಲ, ಒಂದು ದಿನವೂ ಒಮ್ಮೆ ಕುಳಿತುಕೊಂಡದ್ದಿಲ್ಲ. ನಿರಂತರವಾಗಿ ಚಲನಶೀಲರಾಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಹೊತ್ತು ಹೊತ್ತಿಗೆ ಬೇಕಾದಂತಹ ಪಾಕ ಪ್ರಾವೀಣ್ಯವನ್ನು ಒದಗಿಸುವಲ್ಲಿ ಬಹಳ ದೊಡ್ಡ ಯೋಗದಾನವನ್ನು ಮಾಡ್ತಾ ಇರುವವರಿಗೆ ನಮ್ಮ ವಾಹಿನಿಯ ಕಡೆಯಿಂದಲೂ ಅನಂತ ಅನಂತ ಧನ್ಯವಾದಗಳನ್ನು ಸಮರ್ಪಿಸಿ. ನರಸಿಂಹಾಡಿಗಳ ವಿಶೇಷತೆಗಳನ್ನು ನಾವು ಉಲ್ಲೇಖಿಸುವಾಗ ಮೂಡಪ್ಪ ಸೇವೆಯ ಈ ಹಿಂದಿನ ಸಂಭ್ರಮಗಳಲ್ಲಿಯೂ ಅವರು ಮತ್ತು ಅವರ ವಂಶದವರು ಇದ್ದರು ಎನ್ನುವಂಥದ್ದನ್ನು ನಾವು ಮರೆಯುವ ಹಾಗಿಲ್ಲ. ಆ ಅನುಭವವನ್ನು ಅವರಿಂದ ಕೇಳಿಕೊಳ್ಳೋಣ. ಇದಕ್ಕಿಂತ ಹಿಂದಿನ ಮೂಡಪ್ಪ ಸೇವೆಗಳಲ್ಲಿ ತಮ್ಮ ಹಿರಿಯರು, ತಮ್ಮ ವಂಶಜರು ಕೊಟ್ಟ ಕೊಡುಗೆಯನ್ನು ಸ್ವಲ್ಪ ಹೇಳಿ.
ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ನಮ್ಮ ಮಾವಾದ ರಾಮಕೃಷ್ಣ ಮಯ್ಯರು ಕುಕ್ಕಂಗೋಡ್ಲು ಪಟ್ಟೆ ಇವರು ಮತ್ತು ನಮ್ಮ ಅಪ್ಪ ರಾಮಚಂದ್ರ ಅಡಿಗ ಬೇಳ ಇವರು ಜೊತೆ ಸೇರಿ ಮಾಡಿದರು. ಅದಕ್ಕಿಂತ ನಂತರ ಕೋಟಿನಾಮಾರ್ಚನೆಯು ಕಳೆಯಿತು. ಅದಕ್ಕಿಂತ ನಂತರ ಎರಡನೇ ಮೂಡಪ್ಪಕ್ಕಾಗುವ ನನ್ನ ಮಾವ ಕುಕ್ಕಂಗೋಡ್ಲು ರಾಮಕೃಷ್ಣ ಮಯ್ಯರು ಮತ್ತು ಅವರ ಜೊತೆಗೆ ನಾ ಅಮ್ಮ ಅಪ್ಪನು ನಾನು ಸೇರಿ ಮಾಡಿದೆವು. ಇಲ್ಲಿ ಈಗ ಮೂರನೇದಾಕುವಾಗ ಅವರಿಬ್ಬರು ಇಲ್ಲ, ನಾನು ಮಾತ್ರ ಆಗಿದ್ದೇನೆ.
ನೀವೇ ನಾಯಕತ್ವವನ್ನು ವಹಿಸ್ತಾ ಇದ್ರು.
ಹೌದು, ನನ್ನ ಜೊತೆಗೆ ಬೇಕಾದಷ್ಟು ಭಕ್ತಾದಿಗಳಿದ್ದಾರೆ.
ಇವರೆಲ್ಲ ನಾನು ಹೇಳಿ ಬಂದವರಲ್ಲ, ಎಲ್ಲರೂ ಅವರು ಮಾಡಬೇಕು ಕೆಲಸ ಅಂತ ಹೇಳಿ ಹುರಿದುಂಬಿಸಿಕೊಂಡು ಬಂದವರು.
ಈ ಸಲದ ನಮ್ಮ ಸೌಭಾಗ್ಯ ಬದುಕಿನದ್ದು ಏನು ಅಂತ ಕೇಳಿದರೆ, ಮೂಡಪ್ಪ ಸೇವೆಯು, ಬ್ರಹ್ಮಕಲಶೋತ್ಸವವು, ವಾರ್ಷಿಕ ಜಾತ್ರೆ ಎಲ್ಲ ಒಂದೇ ಸಾಲಿನಲ್ಲಿ ಬಂದಿದೆ ಅಂತ. ಬಹುಶಃ ಅತ್ಯಪೂರ್ವವಾಗಿ ಸಿಕ್ಕುವಂತಹ ಬೊಡ್ಡಜ್ಜನ ಒಂದು ಮಹೋನ್ನತವಾದಂತಹ ಒಂದು ಆಚರಣೆಯಲ್ಲಿ ನಾವಿದ್ದೇವೆ. ಅದನ್ನು ತಾವು ಹೇಗೆ ಕಾಣ್ತೀರಿ?
ತುಂಬಾ ಸಂತೋಷದ ವಿಷಯ ಅದು. ಸಾಧಾರಣ ಒಂದು ಇಪ್ಪತ್ತು ದಿವಸದಷ್ಟು ಜಾತ್ರೆ ಇದು, ಭಕ್ತಾದಿಗಳು ಬಂದು ಹೋಗುವಂಥ ವ್ಯವಸ್ಥೆ. ಹಾಗೆ ಬರಬೇಕು ಎಲ್ಲರೂ. ಜಾತ್ರೆಯನ್ನು, ಬ್ರಹ್ಮಕಲಶವನ್ನು, ಮೂಡಪ್ಪವನ್ನು ಎಲ್ಲವನ್ನು ಇಲ್ಲಿಗೆ ಬಂದು ನೋಡಬೇಕು. ಇಲ್ಲಿಯ ವ್ಯವಸ್ಥೆಯನ್ನು ಇಲ್ಲಿ ಬಂದು ನೋಡುವುದಲ್ಲ, ಮನೆಯಲ್ಲೇ ಕೂತು ಟಿ ವಿಯಲ್ಲಿ ಮಾತ್ರ ನೋಡುವುದಲ್ಲ, ಕ್ಷೇತ್ರಕ್ಕೆ ಒಮ್ಮೆ ವರ್ಷದಲ್ಲಿ ಆದರೂ ಬಂದು ನೋಡಿ ಹೋಗ್ಬೇಕು. ಭಕ್ತಾದಿಗಳು ಕ್ಷೇತ್ರಕ್ಕೆ ಬಂದ್ರೇನೆ ಪುಣ್ಯ. ನನಗೆ ಮನೆಯಲ್ಲಿ ಮನೆಯಲ್ಲಿ ಕಾಣಲಿಕ್ಕೆ ಸಿಗ್ತದೆ ಅಂತ ಹೇಳಿ ಮನೆಯಲ್ಲೇ ಕೂತು ನೋಡುವುದಲ್ಲ, ಆ ಕ್ಷೇತ್ರ ಹೇಗಿದೆ, ಕ್ಷೇತ್ರದ ಪ್ರಾಂಗಣಗಳು ಹೇಗಿವೆ ಎಂಬುದನ್ನು ತಿಳ್ಕೊಂಡು ಮುಂದೆ ನಮ್ಮ ಮಕ್ಕಳಿಗೆ ತಿಳಿಸುವಂಥ ವ್ಯವಸ್ಥೆ ಅದು.
ದೇವಸ್ಥಾನಕ್ಕೆ ಬಂದು ದೇವರ ಪ್ರಸಾದವನ್ನು ಸ್ವೀಕರಿಸುವುದು ಮತ್ತು ದೇವರ ಪ್ರಸಾದವನ್ನು ಚಿತ್ರದಲ್ಲಿ ನೋಡುವುದರ ವ್ಯತ್ಯಾಸವೇ ತಾವು ಹೇಳಿದ್ರಲ್ಲಿ ಇರುವುದು.
ಹೌದು, ಖಂಡಿತವಾಗಿ ಹೌದು. ದೇವಸ್ಥಾನದ ವ್ಯವಸ್ಥೆಗಳು ಹಾಗಿರ್ತದೆ. ನಮಗೆ ಇವತ್ತು ಎಲ್ಲಿ ಬೇಕಾದರೂ ಕೂತ್ಕೊಂಡು ನೋಡಬಹುದು, ಆದರೆ ಕ್ಷೇತ್ರ ಎಲ್ಲಿದೆ ಅಂತ ಹೇಳಿ ತಿಳ್ಕೊಳ್ಬೇಕಾಗ್ತದೆ. ಇವತ್ತಿನ ಕಾಲಘಟ್ಟ ಹಾಗಿದೆ.
ಅಂತೂ ದೇವರೇ ಒಂದು ದಾರಿ ತೋರಿಸಿಕೊಟ್ಟರು. ಯಾಕೆಂತಂದ್ರೆ ಯುವ ಜನತೆಯನ್ನು ಹಳಿಯುವವರನ್ನೇ ನಾವು ಎಲ್ಲ ಕಡೆಯಲ್ಲಿ ಕಾಣ್ತೇವೆ. ನಾವಿದ್ದ ಹಾಗೆ ಅಲ್ಲ, ಯುವ ಜನರು ಬರುವುದಿಲ್ಲ ಇತ್ಯಾದಿ. ಆದರೆ ಮೂಡಪ್ಪ ಸೇವೆಯ ಈ ಶುಭ ಸಂದರ್ಭದಲ್ಲಿ ಬೊಡ್ಡಜ್ಜನ ಮಹಿಮೆ ಎಷ್ಟು ದೊಡ್ಡದು ಅಂತಂದ್ರೆ, ಯುವಕರು, ಮಕ್ಕಳು ಎಲ್ಲರೂ ಇಲ್ಲಿ ಸಕ್ರಿಯವಾಗಿ ದುಡಿಯುತ್ತಾ ಇದ್ದಾರೆ ಎನ್ನುವಾಗ ನಮಗೊಂದು ಹೊಸ ಆಶಾಕಿರಣ ಕಾಣ್ತದೆ ಸಮಾಜದಲ್ಲಿ ಅಂತ. ಹಾಗಿರುವಾಗ ಒಂದು ಬದಲಾವಣೆ ಖಂಡಿತವಾಗಿಯೂ ಬರ್ತದೆ ನಮ್ಮಲ್ಲಿ. ಯುವ ಜನತೆ ಕೂಡ ಪ್ರಧಾನ ವಾಹಿನಿಗೆ ಬರ್ತಾರೆ ಎನ್ನುವ ಸದಾಶಯದೊಂದಿಗೆ ನಿಮಗೆ ಅನಂತ ಅನಂತ ಧನ್ಯವಾದವನ್ನು ಸಮರ್ಪಿಸ್ತೇವೆ. ನಮಸ್ಕಾರ.
ಧನ್ಯವಾದ.
ಸಹೃದಯರೇ, ಇಲ್ಲಿ ನಾವು ಕಾಣ್ತಾ ಇದ್ದೇವೆ ಬೃಹತ್ ಕಟಾರದಲ್ಲಿ ಸಾಂಬಾರನ್ನು ಸಿದ್ಧಪಡಿಸುವಂತಹ ಕ್ರಮ. ತರಕಾರಿಗಳನ್ನು ವ್ಯವಸ್ಥಿತವಾಗಿ ಕತ್ತರಿಸಿ ಸಾಂಬಾರನ್ನು ಒದಗಿಸುವಲ್ಲಿ ಬಹಳ ವ್ಯವಸ್ಥಿತವಾದಂತಹ ಭೋಜನದ ವ್ಯವಸ್ಥೆ ಜೊತೆಗೆ ಸನಾತನೀಯತೆ, ಸಾಂಪ್ರದಾಯಿಕತೆಗೂ ಇಲ್ಲಿ ನಾವು ಆದ್ಯತೆ ನೀಡಿದ್ದನ್ನು ಕಾಣ್ತಾ ಇದ್ದೇವೆ. ಸಾಂಪ್ರದಾಯಿಕ ರೀತಿಯ ಒಲೆಯನ್ನು ನಿರ್ಮಿಸಿ ಸಾಂಪ್ರದಾಯಿಕ ರೀತಿಯ ಕಟಾರದಲ್ಲಿ ಇಲ್ಲಿ ಸಾಂಬಾರನ್ನು ನಿರ್ಮಿಸುವಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯ ಕೃತಕ ಬಳಕೆ ಇಲ್ಲ, ಯಾವುದೇ ರೀತಿಯ ರಾಸಾಯನಿಕ ಬಳಕೆ ಇಲ್ಲ. ಹಾಗಾಗಿ ಶುದ್ಧ ಮನಸ್ಸಿನಿಂದ, ಶುದ್ಧ ಹೃದಯದಿಂದ ತಯಾರಿಸುವಂತಹ ಭೋಜನಕ್ಕೆ ಒಳ್ಳೆಯದಾದಂತಹ ಒಂದು ನಿದರ್ಶನವನ್ನು ಇಲ್ಲಿ ನಾವು ಕಾಣ್ತಾ ಇದ್ದೇವೆ.
ಸಹೃದಯರೇ, ಇಲ್ಲಿ ಪಾಕಪ್ರವೀಣ್ಯದಲ್ಲಿ ನಿರತರಾಗಿರುವಂತಹ, ಪರಿಣತರಾಗಿರುವಂತಹ ಅನೇಕ ಮಂದಿ ಪಾಕತಜ್ಞರು ನಮ್ಮ ಜೊತೆಗಿದ್ದಾರೆ. ವಿಶೇಷವಾಗಿ ಕಾಟುಕುಕ್ಕೆ ಒಪ್ಪಣ್ಣ ಎಂದೇ ಹೆಸರುವಾಸಿಯಾಗಿರುವಂತಹ ವೆಂಕಟರಮಣ ಭಟ್ಟರು ನಮ್ಮ ಜೊತೆಗಿದ್ದಾರೆ. ಮತ್ತೆ ಎಡಕಾನ ಸುದರ್ಶನ ಭಟ್ರು ನಮ್ಮ ಜೊತೆಗಿದ್ದಾರೆ. ಅವರು ತಮ್ಮ ಅನಿಸಿಕೆಯನ್ನು ಹೇಳ್ತಾರೆ.
ನಾವು ಇಲ್ಲಿ ಮಧೂರು ಮಹಾಗಣಪತಿ ದೇವಸ್ಥಾನದ ಉದ್ದನ ಇದರಲ್ಲಿ ನಾವು ಬೊಡ್ಡಜ್ಜನ ಸೇವೆ ಅಂತಲೇ ನಾವು ಇಲ್ಲಿ ಮಾಡ್ತಾ ಇದ್ದೇವೆ ಒಂದು ಒಂದು ವಾರದಿಂದ. ಈಗ ಈಗ ನಿರಂತರ ಈ ಅಡಿಗೆ ಆಗ್ತಾ ಉಂಟು. ಸ್ವೀಟು ಬೂಂದಿ ಹಾಕಿಲ್ಲ, ಲಾಡು ಕೂಡ ಆಗ್ತಾ ಉಂಟು ಈಗ. ಮತ್ತೆ.
ಶ್ರೀ ಮಧೂರು ಮಹಾಗಣಪತಿ ದೇವಸ್ಥಾನದ ಬ್ರಹ್ಮಕಲಶ ಮತ್ತೆ ಮೂಡಪ್ಪ ಸೇವೆಯ ಪ್ರಯುಕ್ತ ನಾವು ಎಲ್ಲ ಬಾಣಸಿಗರು ಸೇರಿಕೊಂಡು ಒಟ್ಟು ಸೇರಿಕೊಂಡು ನರಸಿಂಹ ಅಡಿಗರ ಪ್ರಯುಕ್ತ ಮುಖ್ಯ ಕಾರ್ಮಿಕತ್ವದಲ್ಲಿ ಎಂಗೆಲ್ಲರೂ ಸೇರಿಕೊಂಡು ನಾವು ಇದು ಈ ಕಾರ್ಯಕ್ರಮವನ್ನು, ಈ ಅಡಿಗೆಯನ್ನು ಚಂದವಾಗಿ ನಾವು ದೇವರ ಪ್ರಸಾದ ರೂಪದಲ್ಲಿ ನಾವು ಮಾಡಿಕೊಡ್ತೇವೆ. ಜನರಿಗೆ ಸಂತೃಪ್ತಿ ಆದರೆ ಹೆಂಗೋ ಸಂತೃಪ್ತಿ ಹೇಳುವಂತ ಒಂದು ಇದು ಸಂತೋಷ.
ಸಹೃದಯರೇ, ಇಲ್ಲಿನ ಪ್ರತಿ ಕಾರ್ಯಕರ್ತರನ್ನು ಮಾತನಾಡಿಸುವಾಗಲೂ, ಪ್ರತಿ ಕಾರ್ಯಕರ್ತೆಯಲ್ಲಿ ಮಾತನಾಡಿಸುವಲ್ಲಿ, ಪ್ರತಿ ಕರಸೇವಕರಾದಂತಹ ಪುಟಾಣಿಗಳಲ್ಲಿ ಮಾತಾಡಿಸುವಲ್ಲಿಯೂ ನಮಗೆ ಬರುವಂಥದ್ದು ಒಂದೇ ಉತ್ತರ: ಇದು ಬೊಡ್ಡಜ್ಜರ ಸೇವೆ. ಒಂದು ಮಂತ್ರ ಸಾಕು, ಒಂದು ಮಾತು ಸಾಕು, ಒಂದು ವ್ಯವಸ್ಥಿತವಾದ ಭಾವನೆ ಸಾಕು ಎಲ್ಲರನ್ನೂ ಒಂದು ಚಾವಡಿಯಡೆಗೆ ತರುವುದಕ್ಕೆ ಎನ್ನುವುದಕ್ಕೆ ನಮ್ಮ ಪಾಕಶಾಲೆ ಕೂಡ ಒಂದು ನಿದರ್ಶನ. ಇಲ್ಲಿ ಮಾತನಾಡುತ್ತಿರುವಂತಹ ಪ್ರತಿಯೊಬ್ಬ ಕಾರ್ಯಕರ್ತರು, ಬಾಣಸಿಗ ಕಾರ್ಯಕರ್ತರು ಕೂಡ ಹೇಳುವುದು ಇದು ದೇವರ ಸೇವೆ ಎಂಬುದಾಗಿ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯ ತೊಂದರೆ ಬರುವುದಕ್ಕಿಲ್ಲ, ಯಾವುದೇ ರೀತಿಯ ಅಪಸವ್ಯ ಉಂಟಾಗುವುದಕ್ಕಿಲ್ಲ. ಹಾಗಾಗಿ ದೇವರ ಸೇವೆ ಎನ್ನುವಂಥದ್ದು ಅವಿರತವಾಗಿ ಬೇರೆ ಬೇರೆ ಆಯಾಮಗಳಲ್ಲಿ, ಬೇರೆ ಬೇರೆ ಮಜಲುಗಳಲ್ಲಿ ನಡೆಯುತ್ತಾ ಸಾಂಗವಾಗಿ ನೆರವೇರುತ್ತಿದೆ. ಕಳೆದ ಒಂದು ವಾರದಿಂದ ನಡೆಯುತ್ತಿರುವಂತಹ ಯಾವ ನಿಸ್ವಾರ್ಥವಾದಂತಹ ಸೇವೆ ಅದು ಮುಂದಿನ ಮತ್ತು ಒಂದು ವಾರದವರೆಗೆ ಮುಂದುವರಿಯುತ್ತದೆ ಅಂತ ಹೇಳುವಲ್ಲಿ ನಾವು ಇವರಿಗೆ ವಿಶೇಷವಾದಂತಹ ಕೃತಜ್ಞತೆಯನ್ನು ನಾವು ಸಲ್ಲಿಸಬೇಕಾಗಿದೆ. ಸಹೃದಯರ, ಇಷ್ಟೆಲ್ಲ ಸಾಧ್ಯತೆಗಳನ್ನು ತೋರಿಸಿರುವಂತಹ ಅನ್ನಪೂರ್ಣ ಸಭಾಂಗಣದಲ್ಲಿ ನಾವಿದ್ದೇವೆ. ಇದು ಪ್ರಧಾನವಾದಂತಹ ಭೋಜನ ಶಾಲೆ. ಇದರ ಉಸ್ತುವಾರಿಯನ್ನು ಹೊಂದಿದವರು ಹಿರಿಯ ಧಾರ್ಮಿಕ ಮುಂದಾಳುಗಳಾದಂತಹ, ಸಾಮಾಜಿಕ ಮುಂದಾಳುಗಳಾದಂತಹ ಶ್ರೀ ಮಂಜುನಾಥ ಆಳ್ವರು. ಇಲ್ಲಿನ ವ್ಯವಸ್ಥೆ, ಇಲ್ಲಿನ ಪರಿಸರ, ಇಲ್ಲಿನ ಶುಚೀಕರಣ, ಇಲ್ಲಿನ ಆರೋಗ್ಯ ಎಲ್ಲವನ್ನೂ ಮೇಲ್ನೋಟ ವಹಿಸಿ ಇದಕ್ಕೆ ಒಂದು ಶುದ್ಧವಾದಂತಹ ಚೌಕಟ್ಟನ್ನು ಒದಗಿಸುವಲ್ಲಿ ಆ ಹಿರಿಯರು ಕೊಟ್ಟಂತಹ ಕೊಡುಗೆ ಅನನ್ಯವಾದ್ದು. ಕಳೆದ ಒಂದು ವಾರದಿಂದ ಅಹೋರಾತ್ರಿ ಎನ್ನುವಂತೆ ತನ್ನ ವಯೋಮಿತಿಯನ್ನು ಮರೆತು ಚಿಕ್ಕ ಮಕ್ಕಳಂತೆ ದುಡಿಯುವಂತಹ ಮನಸ್ಸುಳ್ಳ ಶ್ರೀ ಮಂಜುನಾಥ ಆಳ್ವರು ಇದನ್ನು ಹೇಗೆ ಕಾಣ್ತಾರೆ ಎನ್ನುವುದನ್ನು ತಮ್ಮ ಮಾತಿನಲ್ಲಿ ಹೇಳ್ತಾರೆ.
ಶ್ರೀ ಮಧೂರು ಶ್ರೀ madanantheshwaea siddivinayaka ದೇವಸ್ಥಾನದಲ್ಲಿ ಸುಮಾರು ಮೂವತ್ತಾರು ವರ್ಷಗಳಿಂದ ಜನರ ಆಕಾಂಕ್ಷೆಯಾಗಿದ್ದಂತಹ ಬ್ರಹ್ಮಕಲಶ ಹಾಗೂ ಮೂಡಪ್ಪ ಸೇವೆಯು ಇದೀಗ ನಮ್ಮೆಲ್ಲರ ಭಾಗ್ಯದಿಂದ ನಡೆಯುತ್ತಾ ಇದೆ. ಈ ಸೇವೆಯಲ್ಲಿ ಭಾಗವಹಿಸುವಂತಹ ಭಾಗ್ಯವನ್ನು ದೇವರು ನಮಗೆಲ್ಲರಿಗೂ ಕೊಟ್ಟಿದ್ದಾರೆ. ಇಲ್ಲಿ ಅತ್ಯಂತ ಯಶಸ್ವಿಯಾಗಿ ಸುಮಾರು ದಿವಸದಲ್ಲಿ ಇಪ್ಪತ್ತೈದು ಮೂವತ್ತು ಸಾವಿರದಿಂದ ಹಿಡಿದು ಮೊನ್ನೆ ಪ್ರತಿಷ್ಠಾ ದಿವಸ ಒಂದು ಲಕ್ಷದವರೆಗೆ ಜನರು ಬಂದು ಅನ್ನವನ್ನ ಅನ್ನಪ್ರಸಾದವನ್ನ ಸ್ವೀಕರಿಸಿಕೊಂಡು ಹೋಗಿದ್ದಾರೆ. ನಾವೆಲ್ಲ ನೋಡ್ತಾ ಇದ್ದೇವೆ, ಈ ಸುತ್ತಮುತ್ತಲಿನ ಎಲ್ಲ ಕರ್ನಾಟಕ ಹಾಗೂ ಕೇರಳದ ಎಲ್ಲ ಪ್ರದೇಶಗಳಿಂದ ಸಾವಿರಾರು ಭಕ್ತರು ನಿತ್ಯವೂ ಇಲ್ಲಿ ಬಂದು ಇಲ್ಲಿ ಅನ್ನಪ್ರಸಾದವನ್ನು ಸ್ವೀಕರಿಸಿ ದೇವರನ್ನ ಕೈ ಮುಗಿದುಕೊಂಡು ಹೋ ದೇವರ ತಮ್ಮ ಇಷ್ಟಾರ್ಥವನ್ನ ದೇವರಲ್ಲಿ ಹೇಳಿಕೊಂಡು ಹೋಗ್ತಾ ಇರುವಂತಹ ದೃಶ್ಯ ನಾವೆಲ್ಲರೂ ಕಾಣ್ತಾ ಇದ್ದೇವೆ. ನಮಗೆಲ್ಲರಿಗೂ ಪ್ರೇರಣೆ ಕಣಿಪುರ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ಆ ಗೋಪಾಲಕೃಷ್ಣ ಅನುಗ್ರಹ. ಆ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ ಮೂವತ್ತಾರು ವರ್ಷಗಳಿಂದ ಬಾಕಿದ್ದಂತಹ ಬ್ರಹ್ಮಕಲಶವನ್ನ ಮಾಡುವಂತಹ ಭಾಗ್ಯವನ್ನ ನಮ್ಗೆಲ್ರಿಗೂ ಆ ಗೋಪಾಲಕೃಷ್ಣ ಕೊಟ್ಟಿದ್ರು. ಅಲ್ಲಿ ಸತತವಾಗಿ ದುಡಿದು ಅಲ್ಲಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದ್ದರಿಂದ ಮಧೂರು ಮದನಂತೇಶ್ವರನ ಹಾಗೂ siddivinayaka ನಮ್ಮನ್ನು ಇಲ್ಲಿ ಕರೆಸಿದ್ದಾರೆ. ಇಲ್ಲಿಯ ಈ ಪಾಕಶಾಲೆಯ ಹಾಗೂ ಅನ್ನಛತ್ರ ನೇತೃತ್ವವನ್ನು ವಹಿಸಬೇಕು ಎಂಬುದಾಗಿ ಅವರು ಹೇಳಿದ್ದಾರೆ. ಆ ಪ್ರಕಾರ ನಾನು, ನಮ್ಮ ಕೆ ಸಿ ಮೋಹನ, ಇಲ್ಲಿ ಗಣೇಶ್ ಭಂಡಾರಿ ಮೊದಲಾದ ಎಲ್ಲರೂ ನಾವೆಲ್ಲ ಬಂದು ಇಲ್ಲಿ ಸತತವಾಗಿ ದುಡಿತಾ ಇದ್ದೇವೆ. ಈ ಚಪ್ಪರವನ್ನು ಹಾಕುವ ಸಮಯದಿಂದ ಮೊದಲ್ಗೊಂಡು ಇಂದಿನವರೆಗೂ ಇಲ್ಲಿ ಸದಾ ನಾವು ಬಂದು ಇದನ್ನೆಲ್ಲ ನೋಡ್ತಾ ಇದ್ದೇವೆ. ಈಗ ಸಾಧಾರಣ ಇಪ್ಪತ್ತಾರನೇ ತಾರೀಕಿನಿಂದ ನಾವು ಬೆಳಿಗ್ಗೆ ಏಳು ಗಂಟೆಗೆ ಬಂದರೆ ರಾತ್ರಿ ಎರಡು ಗಂಟೆಗೆ ಮನೆಗೆ ಹೋಗುತ್ತಾ ಇದ್ದೇವೆ. ಅದರಲ್ಲಿ ಸಾದಾ ಯಾರಿಗೂ ವಿಶ್ರಾಂತಿ ಇಲ್ಲದಂತಹ ಒಂದು ದುಡಿಮೆ ಆಗಿದೆ ಇಲ್ಲಿ ನಡೆಯುವಂತಹದ್ದು. ಯಾವುದೇ ಜನರಿಂದ ಯಾವುದೇ ರೀತಿಯ ತಕರಾರುಗಳು, ದೂರುಗಳಿಲ್ಲದೆ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ನಮ್ಮ ಬೇಳ ನರಸಿಂಹಾಡಿಗಳು ಅಡಿಗೆಯನ್ನು ಮಾಡಿಕೊಟ್ಟಿದ್ದಾರೆ. ಜನರಿಗೆ ಬಡಿಸುವಂತಹದಕ್ಕೆ ಈ ಊರಿನ ಸುತ್ತಮುತ್ತಲಿನ ಎಲ್ಲ ಕಾರ್ಯಕರ್ತರು ಸ್ವಯಂ ಸೇವಕರಾಗಿ ಇಲ್ಲಿ ದುಡಿತಾ ಇದ್ದಾರೆ. ಎಷ್ಟೋ ಮಾತೆಯರು, ಎಷ್ಟೋ ಸ್ತ್ರೀಯರು ಎಲ್ಲ ಬಂದು ಸ್ವಯಂ ಸೇವಕಿಯರಾಗಿ ದುಡಿತಾ ಇದ್ದಾರೆ. ಈ ಎಲ್ಲ ಜನರ ಸಹಕಾರದಿಂದ ಬೇಕಾದ ರೀತಿಯಲ್ಲಿ ಇಲ್ಲಿ ವ್ಯವಸ್ಥೆಯನ್ನು ಮಾಡಲಿಕ್ಕೆ ನಮಗೆ ಸಾಧ್ಯವಾಗಿದೆ. ಸುತ್ತಮುತ್ತಲಿನ ಎಲ್ಲ ದೇವಸ್ಥಾನಗಳಿಂದ ಪಾತ್ರಗಳನ್ನು ನಾವು ತಂದಿದ್ದೇವೆ. ಇನ್ನೀಗ ನಮಗೆ ದೊಡ್ಡ ಜವಾಬ್ದಾರಿ ಅಂತ ಹೇಳಿದ್ರೆ ಇದು ಮುಗಿದ ನಂತರ ಆ ಪಾತ್ರಗಳನ್ನ ವಾಪಸ್ ಮುಟ್ಟಿಸುವಂತಹದ್ದು. ಯಾಕಂದ್ರೆ ವಿಶಾಲವಾದ ಇಲ್ಲಿ ಹತ್ತು ಹದಿಮೂರು ಎಕರೆ ಸ್ಥಳದಲ್ಲಿ ಇಲ್ಲಿ ಚಪ್ಪರ ಇದೆ, ದೇವಸ್ಥಾನದ ತೆಗ್ಗು ಭಾಗದಲ್ಲಿ ಚಪ್ಪರವಿದೆ. ಅದೇ ರೀತಿ ದೇವಸ್ಥಾನದ ಸುತ್ತಮುತ್ತಲಿನಲ್ಲಿ ಬೇರೆ ಎಲ್ಲ ಮೂರು ನಾಲ್ಕು ಅಡಿಗೆ ಶಾಲೆಗಳು ಹಾಗೂ ವ್ಯವಸ್ಥೆಗಳು ನಡೀತಾ ಇವೆ. ಈ ಎಲ್ಲದರಲ್ಲಿಯೂ ಈಗ ಆಚೀಚೆ ಚದರಿ ಹೋದಂತಹ ಪಾತ್ರಗಳನ್ನು ವಾಪಸ್ ಒಂದಾಗಿ ಮಾಡಿಕೊಂಡು ಅದನ್ನು ಮತ್ತೆ ಅದಾದ ಸ್ಥಳಕ್ಕೆ ಮುಟ್ಟಿಸುವಂತಹ ಜವಾಬ್ದಾರಿ ಅತ್ಯಂತ ಮಹತ್ವವಾದಂತಹ ಜವಾಬ್ದಾರಿಯಾಗಿದೆ. ಅದು ದೇವರ ಅನುಗ್ರಹದಿಂದ ಇದುವರೆಗೆ ಎಲ್ಲ ಒಳ್ಳೆಯ ರೀತಿಯಲ್ಲಿ ನಡೆದಿದೆ. ಇನ್ನು ಮೂಡಪ್ಪ ಸೇವೆ ಬಾಕಿ ಇದೆ. ಆ ಮೂಡಪ್ಪ ಸೇವೆಯ ಆ ಮಹಾಗಣಪತಿಯ ಆ ಆಶಯ, ಅವರ ಒಂದು ಮಹಾ ಯಾಗವಾಗಿದೆ. ಇಂತಹ ಒಂದು ಮಹಾಯಾಗದಲ್ಲಿ ಭಾಗವಹಿಸಿದಂತಹ ಎಲ್ಲರಿಗೂ ಆ ದೇವರು ಅನುಗ್ರಹಿಸಲಿ, ಅವರನ್ನು ಆಶೀರ್ವದಿಸಲಿ ಎಂಬುದಾಗಿ ಅವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, ನಮಗೆ ಇದರಲ್ಲಿ ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡುವಂತಹ ಆಯುರಾರೋಗ್ಯ ಭಾಗ್ಯವನ್ನು ಆ ಮಹಾಗಣಪತಿಯು ಮದನಂತೇಶ್ವರನು ಕರುಣಿಸಲಿ ಎಂಬುದಾಗಿ ಪ್ರಾರ್ಥಿಸಿಕೊಳ್ಳುತ್ತಾ, ನಿಮ್ಮೆಲ್ಲರ ಸಹಾಯ ಸಹಕಾರಗಳು ಇನ್ನು ಮುಂದೆ ಬೇಕು. ಮಾಧ್ಯಮದವರು ಮುಖ್ಯವಾಗಿ ನಮಗೆ ಎಲ್ಲ ರೀತಿಯ ಇಷ್ಟವಾಗಿ ಎಲ್ಲ ಪ್ರಚಾರವನ್ನು ಕೊಟ್ಟಿದ್ದಾರೆ. ಇನ್ನು ಮುಂದೆಯೂ ನಿಮ್ಮ ಇದೇ ರೀತಿಯ ಸಹಕಾರವು ನಮಗೆ ಇರಲಿ, ಆ ದೇವರ ಅನುಗ್ರಹ ನಿಮಗೂ ಇರಲಿ ಎಂಬುದಾಗಿ ಪ್ರಾರ್ಥಿಸಿಕೊಳ್ಳುತ್ತಾ ನನ್ನ ಎರಡು ಮಾತನ್ನು ಕೊನೆಗೊಳಿಸ್ತೇನೆ.
ಸಹೃದಯರೇ, ಶ್ರೀ ಮಂಜುನಾಥ ಆಳ್ವ ಅವರ ಅನುಭವ ದೊಡ್ಡದು, ಅವರ ನಾಯಕತ್ವವೂ ದೊಡ್ಡದು, ಜೊತೆಗೆ ಅವರ ಹೃದಯವು ತುಂಬಾ ವಿಶಾಲವಾದ್ದು. ಯಾಕೆಂತಂದ್ರೆ ಒಂದು ಹತ್ತು ಜನ ಒಂದು ಕಡೆಯಲ್ಲಿದ್ದರೆ ಹನ್ನೆರಡು ಅಭಿಪ್ರಾಯಗಳು ಬರುವಂತಹ ಕಾಲಮಾನದಲ್ಲಿ ನಾವಿದ್ರೆ ನೂರಾರು ಮಂದಿ ಕಾರ್ಯಕರ್ತರು ಒಂದು ಚಾವಣಿಯಡಿಯಲ್ಲಿ ಬಂದು ಬೊಡ್ಡಜ್ಜನ ಸೇವೆ ಎನ್ನುವಂತಹ ಪರಿಕಲ್ಪನೆಯಲ್ಲಿ ಕೆಲಸ ಮಾಡುವಾಗ ಅವರನ್ನು ವಿಶ್ವಾಸದಿಂದ ತೆಗೆದುಕೊಂಡು, ಅವರನ್ನು ವಿಶ್ವಾಸಕ್ಕೆ ಕೈಗೆತ್ತಿಕೊಂಡು, ಅವರಿಗೆ ಎಲ್ಲಿಯೂ ನೋವಾಗದೆ ಎಲ್ಲರಿಗೂ ಸಮಾನವಾದ ಹೊಣೆಗಾರಿಕೆಯನ್ನು ಹಂಚಿ ಅವರನ್ನು ನಿಭಾಯಿಸುವಂತಹ ದೊಡ್ಡ ಚಾಕಚಕ್ಯತೆಯನ್ನು, ನಾಯಕತ್ವವನ್ನು ತಾವು ವಹಿಸಿದ್ದೀರಿ. ನಿಮಗೆ ಅನಂತಾನಂತ ಧನ್ಯವಾದಗಳನ್ನು ಸಮರ್ಪಿಸ್ತೇವೆ. ನಮಸ್ತೆ. ಸಹೃದಯರೇ, ನಾವಿಲ್ಲಿ ಪಾಕಶಾಲೆಯಲ್ಲಿ ನೋಡ್ತಾ ಇರುವುದು ಲಡ್ಡುವನ್ನು ನಿರ್ಮಿಸುವುದಕ್ಕಿರುವ ಬೂಂದಿಯ ನಿರ್ಮಾಣದ ಸಂದರ್ಭ. ಬೇಳ ನರಸಿಂಹ ಅಡಿಗಳ ನೇತೃತ್ವದಲ್ಲಿ ಮತ್ತು ಮೇಲ್ನೋಟದಲ್ಲಿ ನಡೆಯುತ್ತಿರುವಂತಹ ಇದು ಪ್ರಸಾದ ರೂಪವಾಗಿ ಭಕ್ತ ಜನಗಳಿಗೆ ಒದಗಿಸುವಂತಹ ಲಡ್ಡು. ಇದನ್ನು ತಯಾರಿಸುವಲ್ಲಿ ದಿನಕ್ಕೆ ಸಾವಿರಾರು ಲಡ್ಡುಗಳನ್ನು ತಯಾರಿಸುವಲ್ಲಿಯೂ ಒಂದೇ ಒಂದು ದಿನ ಒಂದೇ ಒಂದು ಲಡ್ಡುವಿನಲ್ಲಿ ಕೂಡ ರುಚಿಯಲ್ಲಿ ಆಗಲಿ ಶುಚಿಯಲ್ಲಿ ಆಗಲಿ ವ್ಯತ್ಯಾಸ ಬರಲಿಲ್ಲ ಎನ್ನುವುದರಲ್ಲಿ ಅದರ ಸಾರ್ಥಕತೆ ಎನ್ನುವಂಥದ್ದು ಅಡಗಿದೆ. ಅದರ ಒಂದು ಅನುಭವವನ್ನು ಇದರ ಪಾಕ ಪ್ರವೀಣರಿಂದ ಅರಿತುಕೊಳ್ಳೋಣ.
ಇಲ್ಲಿ
ಒಂದು ಮಾತು ಇದರ ಬಗ್ಗೆ.
ಆ ಇಲ್ಲಿ ಈಗ ದಿವಸ ಸಾಧಾರಣ ಒಂದು ಮೂರು ಕ್ವಿಂಟಾಲ್ ಅಂದಾಜು ಇವತ್ತಿಗೆ ಲಾಡು ಆಗ್ತಾ ಉಂಟು. ನಾವು ಇದಕ್ಕೆ ಒಳ್ಳೆ ಗೋಡಂಬಿ, ದ್ರಾಕ್ಷಿ ಮತ್ತೆ ಇದೆಲ್ಲ ಹಾಕಿ, ಪಚ್ಚಕರ್ಪೂರ ಇತ್ಯಾದಿಗಳನ್ನೆಲ್ಲ ದ್ರವ್ಯಗಳು, ಲವಂಗ ಎಲ್ಲ ಹಾಕಿ ಒಳ್ಳೆ ಉತ್ತಮ ರೀತಿಯಲ್ಲಿ ಲಾಡು ಪ್ರಸಾದ ತಯಾರಾಗ್ತಾ ಇದೆ. ಈಗ ಇವತ್ತು ಇವತ್ತು ನಾಳೆ ಎಲ್ಲ ಆಗ್ತಾ ಇದೆ. ಇದು ನಿರಂತರ. ನಾಡ್ದು ಏಳನೇ ತಾರೀಕಿನ ಮೂಡಪ್ಪ ದಿವಸ ಸೇವೆ ದಿವಸ ಎಲ್ಲ ಭಕ್ತಾದಿಗಳಿಗೆ ಊಟಕ್ಕೆ ಕೂಡ ಈ ಲಾಡು ತಯಾರಾಗ್ತಾ ಇದೆ ಈಗ ಇವತ್ತಿಂದ.
ಅತ್ಯಾಧುನಿಕವಾದಂತಹ ಈಗ ಯಂತ್ರಗಳು ಇತ್ಯಾದಿ ಬಂದರೂ ಕೂಡ ನಮ್ಮಲ್ಲಿ ನಡೆಯುವಂತಹ ಉತ್ಸವದಲ್ಲಿ ಸಾಂಪ್ರದಾಯಿಕ ಶೈಲಿಯ ಅಡುಗೆಯ ಪ್ರತಿ ವಿಭಾಗವನ್ನು ಕೂಡ ಸಾಂಪ್ರದಾಯಿಕ ಶೈಲಿಯಲ್ಲೇ ಮಾಡಲಾಗ್ತದೆ.
ಹಾ ಹಾ
ಇಲ್ಲಿ ನಮಗೆ ನೋಡುವಾಗಲೇ ಅರ್ಥವಾಗ್ತದೆ, ಬೂಂದಿಯನ್ನು ತಯಾರಿಸುವಂತಹ ರೀತಿಯಿಂದ ತೊಡಗಿ, ಅದನ್ನು ಕೈಯಿಂದ ಕಟ್ಟುವ ರೀತಿಯಿಂದ ತೊಡಗಿ, ಅದನ್ನು ಪ್ಯಾಕ್ ಮಾಡುವ ರೀತಿಯಿಂದ ತೊಡಗಿ ಸಾಂಪ್ರದಾಯಿಕವಾಗಿ ನಡೀತದೆ ಎನ್ನುವಾಗ ಅದಕ್ಕೆ ಎಷ್ಟು ಮಹತ್ವಕೆಯನ್ನು ಇವರು ನೀಡಿದ್ದಾರೆ ಎನ್ನುವಂಥದ್ದು ವಿಶೇಷ. ಹಾಗಾಗಿ ಅನಂತಾನಂತ ಕೃತಜ್ಞತೆಗಳು. ನಮಸ್ತೆ.
ಸಹೃದಯರೇ, ಬೇಳ ನರಸಿಂಹಾಡಿಗಳ ನೇತೃತ್ವದಲ್ಲಿ ನಡೆಯುವಂತಹ ಈ ಪಾಕಶಾಲೆಯ ಆಗು ಹೋಗುಗಳನ್ನು ನೋಡಿಕೊಳ್ಳುವ ನೂರಾರು ಮಂದಿ ಕಾರ್ಯಕರ್ತರ ಪೈಕಿ ಸಾಂಕೇತಿಕವಾಗಿ ಒಂದಷ್ಟು ಮಂದಿ ನಮ್ಮೊಂದಿಗಿದ್ದಾರೆ. ಅವರು ಬೊಡ್ಡಜ್ಜನ ಸೇವೆ ಎನ್ನುವ ಕಾರಣಕ್ಕಾಗಿ ಅಹೋರಾತ್ರಿಯ ದುಡಿಮೆಯನ್ನು ಮಾಡ್ತಾ ಇದ್ದಾರೆ. ಮೊದಲೇ ವಾತಾವರಣ ಅತೀವವಾದಂತಹ ಸೆಕೆಯಿಂದ ಕೂಡಿದ್ದು, ಹತ್ತು ನಿಮಿಷಗಳ ಕಾಲ ಹೊರಗೆ ನಿಲ್ಲಲಾಗದಂತಹ ಪರಿಸ್ಥಿತಿ. ಆದರೆ ತಾವೆಲ್ಲ ಹಾಗಲ್ಲ. ಶ್ರೀಯುತರ ನೇತೃತ್ವದಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲವು ಎನ್ನುವ ಹಾಗೆ ಒಲೆಯ ಬುಡದಲ್ಲಿ, ಏನದು ಅತ್ಯಾಧುನಿಕ ಒಲೆಯಲ್ಲ, ಸಾಂಪ್ರದಾಯಿಕ ಶೈಲಿಯ ಉರಿಯುವ ಧಗೆ ಹೆಚ್ಚಿಸುವಂತಹ ಹೊಗೆಯ ಅಡಿಯಲ್ಲಿ ಅವರು ಸೂಚಿಸಿದಂತಹ ಎಲ್ಲ ಕಾಯಕವನ್ನು ಮಾಡ್ತಾ ಇದ್ದೀರಿ ಭಕ್ತಿಯಿಂದ, ಶ್ರದ್ಧೆಯಿಂದ. ತಾವು ಅದನ್ನು ಹೇಗೆ ಕಾಣ್ತೀರಿ ಅಂತ?
ನಾವು ಇದೊಂದು ಒಂದು ಸಿದ್ಧಿ ಬೊಡ್ಡಜ್ಜ ಮತ್ತೆ ಅನಂತೇಶ್ವರನ ಆಶೀರ್ವಾದ, ಆ ಶಕ್ತಿಯಿಂದಲೇ ಈ ಕೆಲಸ ಮಾಡ್ತಾ ಇರೋದು. ಎಲ್ಲ ನರಸಿಂಹ ಭಟ್ರ ಒಂದು ನೇತೃತ್ವದಲ್ಲಿ ಅಚ್ಚುಕಟ್ಟಾಗಿ ಎಲ್ಲರೂ ಶಿಸ್ತಿಂದ ಮಾಡ್ತಾ ಇದ್ವಿ. ಅವ್ರೇನು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ಆ ಮಾರ್ಗದರ್ಶನದಲ್ಲಿ ನಾವೆಲ್ಲ ಈ ಒಂದು ಅಡಿಗೆ ಮನೆ ಕೆಲಸ ಶುಚಿಯಾಗಿ ರುಚಿಯಾಗಿ ಮಾಡ್ತಾ ಇದ್ವಿ.
ಇದು ಮಧೂರು ಮಹಾಗಣಪತಿ ಮದನಂತೇಶ್ವರ ಮೂಡಪ್ಪ ಸೇವೆಯ ಒಂದು ಮತ್ತೆ ಬ್ರಹ್ಮಕಲಶೋತ್ಸವ ನಮ್ಮ ಪಾಲಿಗೆ ಒದಗಿ ಬಂದದ್ದು ಮತ್ತೊಂದು ವಿಶೇಷವಾದಂತಹ ಸಂಗತಿ. ಈ ಹೊತ್ತಿನಲ್ಲಿ ನಮಗೆ ಆ ಮಹಾಗಣಪತಿ ಮತ್ತು ಮದನಂತೇಶ್ವರ ಯಾವುದೇ ಕಾಲಕ್ಕೂ ಯಾವುದೇ ಹೊತ್ತಿಗೆ ಕೂಡ ನಮ್ಮ ಗುರುಗಳಾದ ನರಸಿಂಹಣ್ಣ ಹೇಳಿದ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ಕುಂದು ಕೊರತೆಗಳು ಬಾರದಂತೆ ಅಚ್ಚುಕಟ್ಟಾಗಿ ನಾವು ನಮ್ಮ ಕೆಲಸವನ್ನು ಮಾಡ್ತಾ ಇದ್ದೇವೆ. ಈ ಹೊತ್ತಿಗೆ ನಮಗೆ ಸ್ವಲ್ಪ ಕೂಡ ಒಂದು ಆಯಾಸ ಎನ್ನುವುದು ನಮಗೆ ಈ ಹೊತ್ತಿಗೆ ಗೊತ್ತಾಗಲಿಲ್ಲ. ಅದು ಆ ಮಹಾಗಣಪತಿ ವಿಶೇಷ. ಮತ್ತೆ ನಮ್ಮ ನರಸಿಂಹಣ್ಣ ಏನು ಹೇಳ್ತಾರೋ ಅದನ್ನೆಲ್ಲ ಚಾಚು ತಪ್ಪದೆ ನಾವು ಈ ಹೊತ್ತಿಗೆ ನಾವು ಮಾಡ್ತಾ ಇದ್ದೇವೆ. ಹಾಗೆ ಆ ಎಲ್ಲರಿಗೂ ಕೂಡ ಆ ಮಹಾಗಣಪತಿ ಮದನಂತೇಶ್ವರ ಆಯುರಾರೋಗ್ಯ ಭಾಗ್ಯ ಕೊಡ್ಲಿ ಅಂತೇಳಿ ನಾವು ಶ್ರದ್ಧಾ ಭಕ್ತಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇವೆ.
ಈಗ ಒಂದು ಮಾತನ್ನು ನಿಮ್ಮಲ್ಲಿ ಕೇಳಬಹುದಾದರೆ, ಒಂದು ಮಾತು, ಇದರಲ್ಲಿ ಬಹುಶಃ ಬಹುತೇಕ ಮಂದಿ ಮೊದಲ ಮೂಡಪ್ಪ ಸೇವೆಗಳನ್ನು ನೋಡಿರ್ಲಿಕ್ಕಿಲ್ಲ. ಪ್ರಥಮ ಬಾರಿಗೆ, ಯಾಕೆಂತಂದ್ರೆ ನೀವೆಲ್ಲರೂ ಯುವಕರು ಎನ್ನುವಾಗ ಪ್ರಥಮ ಬಾರಿಗೆ ಮಧೂರಿನಲ್ಲಿ ನಡೆಯುತ್ತಿರುವಂತಹ ಮೂಡಪ್ಪ ಸೇವೆ, ವಿಶೇಷವಾಗಿ ಬ್ರಹ್ಮಕಲಶೋತ್ಸವ, ಮೂಡಪ್ಪ ಸೇವೆ, ತತ್ಸಂಬಂಧಿ ಕಾರ್ಯಕ್ರಮಗಳು ತಮಗೆ ಹೇಗೆ ಅನಿಸ್ತದೆ ಅಂತ?
ನಮಗೆ ಇದು ಪ್ರಥಮವಾದ ಮೂಡಪ್ಪ ಸೇವೆ. ಇಂತಹ ಸೇವೆ ಸಿಕ್ಕುವುದು ಭಾರಿ ವಿಶೇಷ. ನಾವು ನಮ್ಮದು ನಮ್ಮ ಹಿರಿಯರು ಮಾಡಿದ ಪುಣ್ಯದಲ್ಲಿ ನಾವು ಈ ಸೇವೆಗೆ ಇಳಿದಿದ್ದೇವೆ. ಈಗ ಮಹಾ ಗಣಪತಿಯು ಮತ್ತು ಈಶ್ವರ ದೇವರು ಎಲ್ಲರಿಗೂ ಆರೋಗ್ಯವನ್ನು ಕೊಟ್ಟು ಸಕಲ ಸಂಪತ್ತನ್ನು ಕೊಟ್ಟು ಇಷ್ಟಾರ್ಥವನ್ನು ಈಡೇರಿಸಲಿ. ಹಾಗೆಯೇ ನಾವು ಈ ನಮ್ಮ ಗುರುಗಳಾದಂಥ ನರಸಿಂಹಾಡಿಗರು ಅವರ ನೇತೃತ್ವದಲ್ಲಿ ನಾವು ಇಷ್ಟು ಮಂದಿ ಕೆಲಸ ಮಾಡ್ತಾ ಇದ್ದೇವೆ. ಯಾರಿಗೂ ಒಂದು ಚೂರು ಆರೋಗ್ಯದ ಸಮಸ್ಯೆ ಆಗಲಿ ಯಾವುದೇ ಸಮಸ್ಯೆ ಇಲ್ಲದೆ ನಿವೃತ್ತವಾಗಿ ಹೋಗ್ತಾ ಉಂಟು ಈ ಕಾರ್ಯಕ್ರಮ.
ನಾನಿದನ್ನು ಕೇಳುವುದಕ್ಕೆ ಒಂದು ವಿಶೇಷವಾದಂತಹ ಕಾರಣವೂ ಉಂಟು. ಯಾಕೆಂತಂದ್ರೆ ಹೊರಗನ ಪ್ರಪಂಚದಲ್ಲಿ ಪ್ರತಿಯೊಬ್ಬರು ಹೇಳುವುದೇನಂತಂದ್ರೆ ಎಲ್ಲ ನಮ್ಮ ಕಾಲದಲ್ಲಿ ಆಯಿತು, ಈಗಿನ ಹುಡುಗರು ಯಾವುದಕ್ಕೂ ಬರುವುದಿಲ್ಲ, ಯಾವುದರಲ್ಲಿ ಅವರಿಗೆ ಆಸಕ್ತಿ ಇಲ್ಲ. ವಿಶೇಷವಾಗಿ ಸನಾತನೀಯವಾದಂತಹ ಸಾಂಪ್ರದಾಯಿಕವಾದಂತಹ ಯಾವ ಕ್ರಮಕ್ಕೂ ಈಗಿನ ಹುಡುಗರು ಬರುವುದಿಲ್ಲ. ಆದರೆ ನಿಮ್ಮನ್ನು ನೋಡುವಾಗ ಅದಕ್ಕೊಂದು ಅಪವಾದದ ಹಾಗೆ, ಅದಕ್ಕೊಂದು ಉತ್ತರದ ಹಾಗೆ ಕಾಣುತ್ತದೆ. ನೀವೆಲ್ಲರೂ ಯುವಕರು ಎನ್ನುವಾಗ ನೀವೆಲ್ಲರೂ ಇಲ್ಲಿ ಬಂದು ಸಾಂಪ್ರದಾಯಿಕ ಶೈಲಿಯ ಅಡುಗೆಗೆ ಕೈ ಜೋಡಿಸ್ತಾ ಇದ್ದೀರಿ, ಅದನ್ನು ಹೇಗೆ ಕಾಣ್ತೀರಿ ಅಂತ?
ನಾನು ಕರ್ನಾಟಕದ ಸಿರ್ಸಿ ಸಿದ್ದಾಪುರದಿಂದ ಬಂದವನು, ಈ ಊರಿನವನಲ್ಲ ನಾನು. ಅಲ್ಲಿಂದ ಅಂದ್ರೆ ನಮ್ಮ ನರಸಿಂಹ ಭಟ್ರು ಅಡಿಗರು ಬಹಳ ವರ್ಷದಿಂದ ನಮ್ಗೆ ಪರಿಚಯ. ಅವರು ಒಂದು ಕರೆ ಮಾಡಿದ್ರು, ಅವ್ರ ಕರೆ ಕೇಳ್ಕೊಂಡು ಬಂದಾಯ್ತು. ಇಲ್ಲಿ ಬಂದ್ಮೇಲೆ ನಮ್ಗೆ ಕೆಲಸ ಮಾಡಿದ್ದೇ ಗೊತ್ತಾಗೋದಿಲ್ಲ, ಅಷ್ಟು ಆ ಉತ್ಸಾಹದಿಂದ ನಾವು ಇದ್ದೇವೆ. ಈಗ ಸದ್ಯ ಕೇಳುವಾಗಂದ್ರೆ ಏನೇನು ತೊಂದರೆ ಇಲ್ಲದೆ, ಯಾರಿಂದನೂ ಇಲ್ಲಿ ಒಂದು ಭಿನ್ನಾಭಿಪ್ರಾಯ ಇಲ್ಲದೆ ಅಷ್ಟು ಚೆನ್ನಾಗಿ ಕೆಲಸ ನಡೀತಾ ಇದೆ. ಇಂಥ ಒಂದು ಭಾಗ್ಯ ನಮಗೊಂದು ಭಾಗ್ಯ ಇದು ಅಂತ ನಾವು ತಿಳ್ಕೊಳ್ತೇವೆ ಅಷ್ಟೇ.
ಒಂದು ವಿಶೇಷವಾದಂತಹ ನಿಮ್ಮಲ್ಲಿ ವಿನಂತಿ ಏನು ಅಂತಂದ್ರೆ, ನೀವು ಹೊರಗಿನವರು ಅಂತ ಭಾವಿಸಲೇಬೇಡಿ ಅಂತ.
ಅಲ್ಲಲ್ಲ, ನಾವು ದೂರದಿಂದ ಬಂದವರು, ಹೊರಗಿನವರಲ್ಲ.
ಅಲ್ಲಲ್ಲ ಅಲ್ಲಲ್ಲ ಸರಿ ಸರಿ, ಯಾ ಯಾಕೆ ಅಂತಂದ್ರೆ ಇಲ್ಲಿ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಕಾಸರಗೋಡು, ಕೇರಳ ಎನ್ನುವ ವ್ಯತ್ಯಾಸ ಇಲ್ಲ. ಬೊಡ್ಡಜ್ಜನ ಸನ್ನಿಧಿ ಇದು ಎಲ್ಲರಿಗೂ ಇದ್ದದ್ದು. ಹಾಗಾಗಿ ನೀವು ಅಲ್ಲಿಂದ ಬಂದು ಮಾಡಿದಂತಹ ಸೇವೆ ಖಂಡಿತವಾಗಿಯೂ ನಮ್ಮ ಗೌರವಕ್ಕೆ ಪಾತ್ರರಾದ್ರಿ ಅಂತ.
ಅಲ್ಲ, ನಮ್ಮ ಜೀವನದಲ್ಲಿ ಇದೊಂದು ಇದೊಂದು ಸುಸಂಧಿ ಅಂತ ತಿಳ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೇವೆ.
ಬಹಳ ಸಂತೋಷ, ಬಹಳ ಸಂತೋಷ ನಿಮಗೆಲ್ಲರಿಗೂ ನಮಸ್ಕಾರ. ಸಹೃದಯರೇ, ಮಧೂರು ಬ್ರಹ್ಮಕಲಶದ ಅನೇಕ ವಿಶೇಷಗಳಲ್ಲಿ ಒಂದು ಪಾಕಶಾಲೆ ಮೊದಲಿಗೆ ಹೇಳಿದ್ದೇವೆ. ಅನ್ನಪೂರ್ಣ ಭೋಜನ ಶಾಲೆಯ ಪಾಕ ವಿಭಾಗವನ್ನು ನಾವು ನೋಡಿದಾಗ ಅನೇಕ ವಿಸ್ಮಯಗಳನ್ನು, ಅನೇಕ ಅಚ್ಚರಿಗಳನ್ನು ಕಾಣ್ತಾ ಇದ್ದೇವೆ. ವಿಶೇಷವಾಗಿ ಈಗಾಗಲೇ ನಾವು ತಿಳಿಸಿದ ಹಾಗೆ ಯುವಜನ, ಯುವ ರಕ್ತ ಸಾಂಪ್ರದಾಯಿಕ ಅಡುಗೆಗೆ ಇಲ್ಲಿ ಕೈ ಜೋಡಿಸ್ತದೆ ಅಂತ ಆಗುವಾಗ ಅದಕ್ಕೊಂದು ಒಳ್ಳೆಯ ಉದಾಹರಣೆ ಧೀರಜ್ ಸೈಪಂಗಲ್ಲು ಅವರು ಇದ್ದಾರೆ. ಪೆರ್ಲ ಭಾಗದ ಯುವ ಜನತೆಯ ಪ್ರತೀಕವಾಗಿ, ಪೆರ್ಲ ಭಾಗದ ಯುವ ಶಕ್ತಿಯ ಪ್ರತೀಕವಾಗಿ ಅವರು ನಮ್ಮ ಜೊತೆಗಿದ್ದಾರೆ ಎನ್ನುವಾಗ ಮಧೂರು ಬೊಡ್ಡಜ್ಜ ಸ್ವಾಮಿಯ ಮೂಡಪ್ಪ ಸೇವೆಯ ಈ ಸಂದರ್ಭದಲ್ಲಿ, ಬ್ರಹ್ಮಕಲಶದ ಈ ಸಂದರ್ಭದಲ್ಲಿ ಮತ್ತು ತತ್ಸಂಬಂಧಿ ಚಟುವಟಿಕೆಗಳ ಸಂದರ್ಭದಲ್ಲಿ ಯುವಜನರ ಪ್ರತೀಕವಾಗಿ ಅವರು ಈ ವಿಭಾಗವನ್ನು ಹೇಗೆ ಕಾಣ್ತಾರೆ ಎನ್ನುವುದನ್ನು ಕೇಳುವ ಕುತೂಹಲ ನಮ್ಮದು.
ಇಲ್ಲ, ನಮಗೆ ಅನ್ನದ ಡಿಪಾರ್ಟ್ಮೆಂಟ್ ಅಡಿಗೆ, ಅಡಿಗೆಯಲ್ಲಿ ಸಾಧಾರಣ ದಿವಸಕ್ಕೆ ಇವತ್ತು ನಾವು ಹದಿನೈದು ಕ್ವಿಂಟಲ್ ಬೆಳಿಗ್ಗೆ ಮಾಡಿದ್ದೇವೆ. ಈಗ ಒಂದು ಹತ್ತು ಕ್ವಿಂಟಲ್ ಆಗ್ತಾ ಉಂಟು, ವ್ಯವಸ್ಥೆಗಳಾಗ್ತಾ ಉಂಟು.
ಬೇಳ ನರಸಿಂಹ ಅಡಿಗಳ ಅನುಭವದ ನಾಯಕತ್ವ ನಿಮ್ಮೆಲ್ಲರ ಮೇಲಿದೆ ಎನ್ನುವಾಗ ನೀವು ಅದನ್ನು ಹೇಗೆ ಕಾಣ್ತೀರಿ?
ಅವರ ಅನುಭವಕ್ಕೆ ಹ್ಯಾಟ್ಸ್ ಆಫ್. ಯಾಕೆಂತ ಹೇಳಿದ್ರೆ ಯಾವುದು ಅಂತ ಹೇಳಿದ್ರೆ ಅಷ್ಟು ಕ್ಷಣ ಮಾತ್ರದಲ್ಲಿ ಅದಕ್ಕೆ ಬೇಕಾದ ವ್ಯವಸ್ಥೆ ಮತ್ತೆ ಅದಕ್ಕೆ ಬೇಕಾದ ಅನುಕೂಲತೆಗಳನ್ನು ಅವ್ರು ಮಾಡಿಕೊಡ್ತಾರೆ. ಮತ್ತೆ ಕೋಪ ಅನ್ನುವುದು ಬರಲಿಲ್ಲ ಎಷ್ಟೋವರೆಗೆ. ಏನು ವ್ಯವಸ್ಥೆ ಆಗಬೇಕು ಅದನ್ನು ಇಮಿಡಿಯೇಟ್ ಆಗಿ ಕೇಳಿದ ಕೂಡಲೇ ಚಂದ ಮಾಡಿ ಹೇಳಿಕೊಡ್ತಾರೆ, ಹೀಗೆ ಮಾಡಿ ಇಂಥ ವ್ಯವಸ್ಥೆಗಳು ಅಲ್ಲಿ ಉಂಟು, ಇಷ್ಟು ಮಾಡಿಕೊಡಿ ಹೇಳಿದ್ರೆ ಮತ್ತೆ ಅವ್ರು ತಲೆ ಹಾಕುದಿಲ್ಲ. ಒಂದು ಜವಾಬ್ದಾರಿ ಕೊಟ್ಟ ಮೇಲೆ ನಡುವಲ್ಲಿ ಬಂದ ಹಾ, ವಿಶ್ವಾಸ.
ನಂಬಿ ಪೂರ್ತಿ ನಂಬಿಕೆ, ವಿಶ್ವಾಸ.
ಪುನಃ ಪುನಃ ಬಂದು ಏನಾಯ್ತು ಏನು ಅಂತ ಕೇಳಲಿಕ್ಕಿಲ್ಲ, ಮಾಡಿದ ಬಿಟ್ಟ ಮೇಲೆ ಹೇಳಿದ್ರೆ ಆಯ್ತು ಅಷ್ಟೇ.
ವಿಶೇಷವಾಗಿ ಇವತ್ತಿನ ಕಾಲಮಾನದಲ್ಲಿ ಒಂದೇ ಮನಸ್ಸಿನ ಒಂದೇ ವಯಸ್ಸಿನ ಮಂದಿಗಳು ಸೇರಿದ್ರೆ ಒಂದಷ್ಟು ಸಾಧನೆಯನ್ನು ಮಾಡಬಹುದು. ಆದ್ರೆ ಇಲ್ಲಿ ನೋಡಿದಾಗ ಹಾಗಲ್ಲ. ಹಿರಿಯರು ಇದ್ದಾರೆ, ಕಿರಿಯರು ಇದ್ದಾರೆ, ಅನುಭವ ಇದ್ದವರು ಇದ್ದಾರೆ, ಇಲ್ಲದವರು ಇದ್ದಾರೆ ಎನ್ನುವಾಗ ಎಲ್ಲರೂ ಸಮಾನವಾಗಿಯೇ ದುಡಿತಾ ಇದ್ದಾರೆ ಎನ್ನುವುದು ವಿಶೇಷ.
ಹೌದು.
ಮಧೂರಿನ ಬ್ರಹ್ಮಕಲಶದ ವಿಶೇಷ ಏನು ಅಂತ ಕೇಳಿದ್ರೆ ಎಲ್ಲರ ದುಡಿಮೆಯು ಸಮಾನವಾದ್ದು ಅಂತ, ಎಲ್ಲರ ಮನಸ್ಸು ಸಮಾನವಾದ್ದು. ಅದನ್ನು ತಾವು ಹೇಗೆ ಕಾಣುತ್ತೀರಿ?
ಸಣ್ಣವರು ಎಲ್ಲ ಸೇರಿ ಒಂದು ಎಂಟರ್ಟೈನ್ಮೆಂಟ್ ನಮಗೆ, ಕೆಲಸದ ಒಟ್ಟಿಗೆ ಕುಶಾಲು ಟೈಮ್ ಪಾಸ್ ಅಂತ ಹೇಳಿ ಏನು ನಮ್ಗೆ ಎಷ್ಟು ಕೆಲಸ ಆದ್ರು ಏನು ಬಚ್ಚಲು ಗೊತ್ತಾಗ್ಲಿಲ್ಲ, ಸ್ಟ್ರೈನ್ ಅಂತ ಹೇಳಿ ಆಗ್ಲೇ ಇಲ್ಲ. ಕುಶಾಲು ಮಾತಾಡಿಕೊಂಡು ಬೊಬ್ಬೆ ಹಾಕಿಕೊಂಡು ಹೀಗೆ ಮಾಡುವ ಒಂದು ಎಂಟರ್ಟೈನ್ಮೆಂಟ್ ನಮಗೆ. ನಮಗೆ ಕೆಲಸ ಅಂತ ಅನಿಸ್ಲೇ ಇಲ್ಲ, ಇದು ಓವರ್ಲೋಡ್ ಅನಿಸ್ಲಿಲ್ಲ ಎಷ್ಟು ಕೆಲಸ ಆಗಿ ಸಹ.
ಒಟ್ಟನ್ನದಲ್ಲಿ ಹೇಳುವುದಿದ್ರೆ ದೇವರು ಮನಸ್ಸು ಮಾಡಿದ್ರೆ ಇನ್ನೂ ಒಂದೆರಡು ಮೂಡಪ್ಪ ಸೇವೆಗಳನ್ನು ಸುಧಾರಿಸುವಷ್ಟು ಉತ್ಸಾಹ ಎನ್ನುವುದು ನಮ್ಮಲ್ಲಿ ಬಂಡವಾಳವಾಗಿ ಇದೆ ಅಂತ.
ಓ ಹಂಡ್ರೆಡ್ ಪರ್ಸೆಂಟ್ ಎಲ್ರಿಗೂ ಉಂಟು, ಎಲ್ರಿಗೂ ಉಂಟು. ಎಷ್ಟು ಮಾಡಿದಾರಲ್ಲ, ಯಾರು ಸಹ ಒಂದು ಕಡೆಯಲ್ಲಿ ಸುಸ್ತಾಯ್ತು ಬೊಡಿತ್ತು ಅಂತ ಹೇಳಿ ಯಾರು ಎಲ್ಲಿ ಮೂಲೆಯಲ್ಲಿ ಕೂತ್ಕೊಳ್ಳೇ ಇಲ್ಲ. ಇಮಿಡಿಯೇಟ್ ಅರ್ಧ ಕೂಡಲೇ ಯಾವ ಕೆಲಸ ಆಗ್ಬೇಕು ಎಲ್ಲರೂ ಸೇರಿ ಮಾಡ್ತೇವೆ.
ಧನ್ಯವಾದಗಳು ಸಹೃದಯರೇ.
Thank you.
ಇದುವರೆಗೆ ನಾವು ವೀಕ್ಷಿಸಿದ್ದು ಫಾಕ್ಸ್ ಟ್ವೆಂಟಿ ಫೋರ್ ಲೈವಿನ ವಿಶೇಷ. ಇದು ಮಧೂರು ಬ್ರಹ್ಮಕಲಶ ವಿಶೇಷ. ಅನ್ನಪೂರ್ಣ ಸಭಾಂಗಣದಲ್ಲಿ ನಡೆಯುವಂತಹ ವಿಶೇಷವಾದಂತಹ ಪಾಕಪ್ರಾವೀಣ್ಯದ ಅನೇಕ ಮಜಲುಗಳನ್ನು ನಾವಿಲ್ಲಿ ಕಂಡಿದ್ದೇವೆ. ನಮ್ಮ ಈ ದೃಶ್ಯ ಕಾವ್ಯ ನಿಮಗೆ ಇಷ್ಟವಾಗಿರಬಹುದು ಎನ್ನುವ ವಿಶ್ವಾಸದೊಂದಿಗೆ ಮತ್ತೊಂದು ದೃಶ್ಯ ಕಾವ್ಯದೊಂದಿಗೆ ನಮ್ಮ ನಿಮ್ಮ ಭೇಟಿ. ನಮಸ್ತೆ.